ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಬಲರಾಮನು ವ್ರಜಕ್ಕೆ ಅಥವಾ ಗೋಕುಲಕ್ಕೆ ಆಗಮಿಸಿದುದು ಎಂಬ ಅರವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಬಲಭದ್ರ ಕುರುಶ್ರೇಷ್ಠ ಭಗವಾನ್ ರಥಮಾಸ್ಥಿತಃ ಸುಹೃದ್ಭಿದೃಕ್ಷು ಕುರು ಕ್ಷುರುತ್ಕಂಠಃ ಪ್ರಯಯೋ ನಂದಗೋಕುಲಂ. ಪರೀಕ್ಷಿತ ಮಹಾರಾಜ, ಕುರುಶ್ರೇಷ್ಠನೇ, ಭಗವಾನ್ ಬಲಭದ್ರನು ನಂದಗೋಪನೆ ಮೊದಲಾದ ಸುಹೃದರನ್ನು ನೋಡುವ ತವಕದಿಂದ ರಥದಲ್ಲಿ ಕುಳಿತು ದ್ವಾರಕೆಯಿಂದ ನಂದಗೋಕುಲಕ್ಕೆ ಪ್ರಯಾಣ ಮಾಡಿದನು. ಬಲರಾಮ ಶ್ರೀಕೃಷ್ಣನನ್ನು ನೋಡಬೇಕೆಂದು ನಂದಗೋಕುಲದ ಗೋಪಿಯರು ಮತ್ತು ಗೋಪಾಲಕರು ಬಹಳ ದಿವಸಗಳಿಂದಲೂ ತವಕಿಸುತ್ತಲೇ ಇದ್ದರು. ಅವರೆಲ್ಲರೂ ಬಲರಾಮನನ್ನು ನೋಡಿದೊಡನೆಯೇ ಆನಂದ ತುಂದಿಲರಾಗಿ ಅವನನ್ನು ಗಾಢವಾಗಿ ಆಲಿಂಗಿಸಿಕೊಂಡರು. ಬಲಭದ್ರನು ತಾಯಿಯಾದ ಯಶೋದೆಗೂ ತಂದೆಯಾದ ನಂದನಿಗೂ ನಮಸ್ಕಾರ ಮಾಡಿದನು. ಯಶೋಧ ನಂದರು ಮಗನನ್ನು ಬಾಚಿ ತಬ್ಬಿಕೊಂಡು ನೆತ್ತಿಯನ್ನು ಆಘ್ರಾಣಿಸಿ ಆಶೀರ್ವದಿಸಿದರು. ಚಿರಂ ನಃ ಪಾಹಿ ದಾಶಾರ್ಹ ಸಾನುಜೋ ಜಗದೀಶ್ವರಃ. ದಾಶಾರ್ಹನೇ, ನೀನು ಜಗದೀಶ್ವರನಾಗಿರುವೆ. ನಿನ್ನ ತಮ್ಮನಾದ ಶ್ರೀಕೃಷ್ಣನೊಡನೆ ಸದಾ ನೀನು ನಮ್ಮನ್ನು ರಕ್ಷಿಸುತ್ತಿರು. ಹೀಗೆ ಹೇಳುತ್ತಾ ಬಲರಾಮನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಆನಂದ ಬಾಷ್ಪದಿಂದ ಅವನಿಗೆ ಅಭಿಷೇಕ ಮಾಡಿಬಿಟ್ಟರು. ಬಳಿಕ ಬಲರಾಮನು ವೃದ್ಧರಾಗಿದ್ದ ಗೋಪರಿಗೆ ನಮಸ್ಕರಿಸಿದನು. ಅವನಿಗಿಂತಲೂ ಕಿರಿ ವಯಸ್ಸಿನ ಗೋಪಬಾಲಕರು ಬಲರಾಮನಿಗೆ ನಮಸ್ಕರಿಸಿದರು. ಹೀಗೆ ಬಲರಾಮನು ಗೋಪಾಲಕರ ವಯಸ್ಸಿಗೆ ಅನುಸಾರವಾಗಿ ಅವರೊಡನೆ ತನಗಿದ್ದ ಮೈತ್ರಿಗೆ ಅನುಸಾರವಾಗಿ ಮತ್ತು ನೆಂಟಸ್ತಿಕೆಗೆ ತಕ್ಕಂತೆ ಎಲ್ಲರನ್ನೂ ಸಮಾದರಿಸಿದನು. ಬಲರಾಮನು ಕೆಲವು ಗೋಪಾಲರೊಡನೆ ವಿನೋದದ ಮಾತುಗಳನ್ನಾಡುವನು, ಮತ್ತೆ ಕೆಲವರ ಕೈ ಕುಲುಕುವನು, ಕೆಲವರ ಹೆಗಲ ಮೇಲೆ ಕೈ ಹಾಕುವನು. ಹೀಗೆ ಎಲ್ಲರನ್ನೂ ಯಥೋಚಿತವಾಗಿ ಮಾತನಾಡಿಸಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡ ನಂತರ ಸುಖಾಸನದಲ್ಲಿ ಕುಳಿತಿದ್ದ ಬಲರಾಮನನ್ನು ನೋಡಲು ಬಂದಿದ್ದ ಗೋಪರು ಕುಶಲ ಪ್ರಶ್ನೆಗಳನ್ನು ಕೇಳಿದರು. ಬಲರಾಮನು ಅವರೆಲ್ಲರ ಕುಶಲವನ್ನು ವಿಚಾರಿಸಿದನು. ಮೊದಲಿನಿಂದಲೂ ಕಮಲಾಕ್ಷನಾದ ಶ್ರೀಕೃಷ್ಣನಿಗೆ ತಮ್ಮ ಸರ್ವಸ್ವವನ್ನು ಅರ್ಪಿಸಿಕೊಂಡಿದ್ದ ಆ ಗೋಪರು ಬಲರಾಮನು ತಮ್ಮ ಕುಶಲ ಪ್ರಶ್ನೆಗಳನ್ನು ಕೇಳಿದ ನಂತರ ಪ್ರೇಮದಿಂದ ಉಕ್ಕಿ ಬರುತ್ತಿದ್ದ ಕಣ್ಣೀರಿನಿಂದಾಗಿ ಗದ್ಗದವಾಗಿದ್ದ ಸ್ವರದಿಂದ ಬಲರಾಮನನ್ನು ಪ್ರಶ್ನಿಸಿದರು. ಬಲಭದ್ರ, ವಸುದೇವನೇ ಮೊದಲಾದ ನಮ್ಮ ಬಂಧುಗಳು ಕುಶಲರಾಗಿರುವರೇ? ಈಗ ನೀವು ನಿಮ್ಮ ಪತ್ನಿ ಪುತ್ರ ಪುತ್ರಿಯರೊಡನೆ ಆನಂದದಿಂದ ಸಂಸಾರವನ್ನು ನಿರ್ವಹಿಸುತ್ತಿರುವಿರಿ. ಈಗಲೂ ನಿಮಗೆ ನಮ್ಮ ಸ್ಮರಣೆಯುಂಟಾಗುವುದೇ? ಅದೃಷ್ಟವಶದಿಂದ ಪಾಪಿಷ್ಠನಾದ ಕಂಸನು ಹತನಾದನು. ಅದೃಷ್ಟದ ಕಾರಣದಿಂದಲೇ ನಮ್ಮ ಸುಹೃದರು ಬಂಧುಗಳು ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತರಾದರು. ಬಳಿಕ ನೀವು ಹಲವಾರು ಶತ್ರುರಾಜರನ್ನು ಸಂಹರಿಸಿದಿರಿ, ಹಲವಾರು ರಾಜರನ್ನು ಪರಾಜಯಗೊಳಿಸಿದಿರಿ. ಇದು ಆನಂದದ ವಿಷಯವೇ ಆಗಿದೆ. ಈಗ ನೀವು ಅದೃಷ್ಟವಶದಿಂದ ದುರ್ಭೇದ್ಯವಾದ ಸಮುದ್ರದ ಮಧ್ಯದಲ್ಲಿರುವ ದ್ವಾರಕೆ ಎಂಬ ದುರ್ಗವನ್ನು ಆಶ್ರಯಿಸಿ ಅಲ್ಲಿಯೇ ವಾಸವಾಗಿರುವಿರಿ. ಕೃಷ್ಣ ಪ್ರೇಮಿಗಳಾದ ಗೋಪರು ಹೀಗೆ ಹೇಳಿದ ನಂತರ ಬಲರಾಮನ ದರ್ಶನದಲ್ಲಿ ಆಸಕ್ತರಾಗಿದ್ದ ಗೋಪಿಯರು ಬಲರಾಮನ ಬಳಿಗೆ ಬಂದು ಮಂದಹಾಸದಿಂದ ಬಲರಾಮನನ್ನು ಪ್ರಶ್ನಿಸಿದರು.
ಕಚ್ಚಿದಾಸ್ತೆ ಸುಖಂ ಕೃಷ್ಣ ಪುರಸ್ತ್ರೀ ಜನವಲ್ಲಭ. ಬಲಭದ್ರ, ನಗರದ ನಾರಿಯರಿಗೆ ಪ್ರಾಣಪ್ರಿಯನಾಗಿರುವ ಶ್ರೀಕೃಷ್ಣನು ಕುಶಲಿಯಾಗಿರುವನೇ. ಕಚ್ಚಿತ್ ಸ್ಮರತಿ ವಾ ಬಂಧೂನ್ ಪಿತರಂ ಮಾತರಂ ಚ ಸಹ ಆಪ್ಯಸೌ ಅಪ್ಯಸೌ ಮಾತರಂ ದ್ರಷ್ಟುಂ ಸಕೃದಪ್ಯಾಗಮಿಷ್ಯತಿ ಅಪಿ ವಾ ಸ್ಮರತೆ ಸ್ಮಾಕ ಮನುಸೇವಾಂ ಮಹಾಭುಜಃ. ಅವನು ಯಾವಾಗಲಾದರೂ ಇಲ್ಲಿರುವ ಬಂಧುಗಳನ್ನಾಗಲಿ ತಾಯಿ ತಂದೆಗಳನ್ನಾಗಲಿ ಸ್ಮರಿಸುವನೇ? ತಾಯಿಯನ್ನು ನೋಡಲು ಯಾವಾಗಲಾದರೊಮ್ಮೆ ಇತ್ತ ಕಡೆ ಬರುವನೇ? ಮಹಾಬಾಹುವಾದ ಶ್ರೀಕೃಷ್ಣನು ನಾವು ಮಾಡುತ್ತಿದ್ದ ಸೇವೆಯನ್ನು ಒಮ್ಮೆಯಾದರೂ ಸ್ಮರಿಸುವನೇ? ಮಾತರಂ ಪಿತರಂ ಭ್ರಾತೃನ್ ಪತೀನ್ ಪುತ್ರಾನ್ ಸ್ವಸೃರಪಿ ಯದರ್ಥೇ ಜಹಿಮ ದಾಶಾರ್ಹ ದುಸ್ತ್ಯಜಾನ್ ಸ್ವಜನಾನ್ ಪ್ರಭೋ. ಬಲಭದ್ರ, ನಿನಗೆ ತಿಳಿದಿರುವಂತೆ ಸ್ವಜನರನ್ನು ಪರಿತ್ಯಜಿಸುವುದು ದುಸ್ತರವಾದುದು. ಆದರೂ ನಾವು ನಮ್ಮ ಪ್ರಿಯತಮನಾದ ಶ್ರೀಕೃಷ್ಣನ ಸಲುವಾಗಿ ತಂದೆ ತಾಯಿಗಳನ್ನು, ಅಣ್ಣ ತಮ್ಮಂದಿರನ್ನು, ಪತಿ ಪುತ್ರ ಪುತ್ರಿಯರನ್ನು ಪರಿತ್ಯಜಿಸಿದೆವು. ತಾನ ಸದ್ಯ ಪರಿತ್ಯಜ್ಯ ಗತಃ ಸಂಚನ್ನ ಸೌಹೃದಃ ಕಥಂನು ತಾದೃಶಂ ಸ್ತ್ರೀಭಿರ್ನ ಶ್ರದ್ಧೀಯೇತ ಭಾಷಿತಂ. ಆದರೆ ಆದದ್ದೇನು? ಅವನು ನಮ್ಮೆಲ್ಲರನ್ನು ಕ್ಷಣ ಮಾತ್ರದಲ್ಲಿ ಪರಿತ್ಯಜಿಸಿ ನಮ್ಮ ಸೌಹಾರ್ದವನ್ನು, ಪ್ರೇಮ ಬಂಧವನ್ನು ಕತ್ತರಿಸಿ ಹಾಕಿ ಹೊರಟೇ ಹೋದನು. ಆ ಸಮಯದಲ್ಲಿ ನಾವೆಲ್ಲರೂ ಸೇರಿ ಅವನ ರಥವನ್ನು ತಡೆಹಾಕಲು ನಿಶ್ಚಯಿಸಿದ್ದೆವು. ಆದರೆ ಆ ಸಮಯದಲ್ಲವನು, ನಾನು ನಿಮ್ಮ ಪ್ರೀತಿಗೆ ಚಿರಋಣಿಯಾಗಿದ್ದೇನೆ, ನಿಮ್ಮ ಉಪಕಾರಕ್ಕೆ ನಾನು ಪ್ರತ್ಯುಪಕಾರವನ್ನು ಖಂಡಿತವಾಗಿಯೂ ಮಾಡಲಾರೆನು, ಬೇಗನೆ ನಿಮ್ಮ ಬಳಿಗೆ ಬಂದು ಬಿಡುತ್ತೇನೆ, ಇಂತಹ ಭಿನ್ನಾಣದ ಮಾತುಗಳನ್ನಾಡಿದಾಗ ಯಾವ ಸ್ತ್ರೀಯು ತಾನೇ ಅಂತಹ ನಯಾನುನಯದ ಮಾತುಗಳಲ್ಲಿ ವಿಶ್ವಾಸವನ್ನಿಡದೇ ಇದ್ದಾಳು. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಕಥಂ ಗೃಹ್ಯಂತ ನಮಸ್ಥಿತಾತ್ಮನೋ ವಚಕೃತಜ್ಞಸ್ಯ ಬುಧಾ ಪುರಸ್ತ್ರೀಯ. ಬಲರಾಮ, ನಾವೇನೋ ಹಳ್ಳಿಗರು, ಏನೂ ತಿಳಿಯದವರು, ಶ್ರೀಕೃಷ್ಣನೇ ಸರ್ವಸ್ವವೆಂದು ನಂಬಿರುವವರು. ನಾವು ಅವನ ಮೃದು ಮಧುರವಾದ ಮಾತನ್ನು ನಂಬಿಬಿಡಬಹುದು. ಆದರೆ ವಿದ್ಯಾವತಿಯನಾದ ಪಟ್ಟಣ ಸ್ತ್ರೀಯರು ಚಂಚಲ ಚಿತ್ತನಾದ ಕೃತಜ್ಞನಾದ ಆ ಪೌರನ ಮಾತನ್ನು ಹೇಗೆ ನಂಬಿ ಕುಳಿತಿದ್ದಾರೆ? ಮತ್ತೊಬ್ಬ ಗೋಪಿಯು ಉತ್ತರಿಸುತ್ತಾಳೆ, ಗೃಹಂತಿ ವೈ ಚಿತ್ರ ಕಥಸ್ಯ ಸುಂದರ ಸ್ಥಿತಾವಲೋಕೋಚ್ಛ ಸಿತಸ್ಮರಾತುರಾಹ. ಸಖಿಯರೇ, ಯಾರಾದರೇನು, ನಮ್ಮ ಪ್ರಿಯತಮನು ಕಿರುನಗೆಯನ್ನು ಬೀರುತ್ತಾ ಕಡೆಗಣ್ಣಿನ ನೋಟದಿಂದ ನೋಡಿದ ಕೂಡಲೇ ನಗರದ ಸ್ತ್ರೀಯರು ಕೂಡ ಮದನಪೀಡಿತೆಯರಾಗಿ ಅವನಾಡುವ ಚಿತ್ರ ವಿಚಿತ್ರವಾದ ಮಾತುಗಳಿಗೆ ಮರುಳಾಗಿ ಅವನು ಹೇಳುವುದೆಲ್ಲವನ್ನು ನಮ್ಮಂತೆಯೇ ನಂಬಿಬಿಡುತ್ತಾರೆ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಕಿನ್ನಸ್ತತ್ ಕಥೆಯ ಗೋಪ್ಯ ಕಥಾ ಕಥೆಯ ಕಥಯತಾಪರಾಹ ಯಾತ್ಯಸ್ಮಾಭಿರ್ವಿನಾಲೋ ಕಾಲೋ ಯದಿ ತಸ್ಯ ತಥೈವ ನಃ.
ಗೋಪಿಯರೇ, ಅವನ ಕಥೆಯಿಂದ ನಮಗೇನಾಗಬೇಕಾಗಿದೆ? ಬೇರೆ ಯಾವುದಾದರೂ ಪ್ರಸಂಗಗಳಿದ್ದರೆ ಹೇಳಿರಿ. ನಾವಿಲ್ಲದೆ ಅವನು ಕಾಲವನ್ನು ಕಳೆಯಬಹುದಾದರೆ ಅವನಿಲ್ಲದೆ ನಾವು ಕಾಲವನ್ನು ಕಳೆಯೋಣ. ಹೀಗೆ ಹೇಳುತ್ತಿದ್ದ ಗೋಪಿಯರು ಪ್ರಿಯತಮನಾದ ಶ್ರೀಕೃಷ್ಣನ ಹಾಸ್ಯ, ಸವಿನುಡಿ, ಚೇತೋಹಾರಿಯಾದ ಸುಂದರ ನೋಟ, ಅಂದವಾದ ನಡಿಗೆ, ಪ್ರೇಮಾಲಿಂಗನ ಇವುಗಳನ್ನು ಸ್ಮರಿಸಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟರು. ಪರೀಕ್ಷಿತ ಮಹಾರಾಜ, ಬಗೆ ಬಗೆಯ ಸಾಂತ್ವನದ ಮಾತುಗಳನ್ನು ಹೇಳಿ ಸಮಾಧಾನಗೊಳಿಸುವುದರಲ್ಲಿ ಚತುರನಾದ ಬಲರಾಮನು ಶ್ರೀಕೃಷ್ಣನು ಕಳುಹಿಸಿದ್ದ ಹೃದಯಂಗಮವಾದ ಸಂದೇಶಗಳಿಂದ ಆ ಗೋಪಿಕಾ ಸ್ತ್ರೀಯರನ್ನು ಸಮಾಧಾನಗೊಳಿಸಿದನು. ಹೀಗೆ ವಸಂತ ಋತುವಿನ ಚೈತ್ರ ವೈಶಾಖ ಈ ಎರಡು ಮಾಸಗಳು ಪೂರ್ತಿಯಾಗಿ ಬಲರಾಮನು ರಾತ್ರಿಯಲ್ಲಿ ಗೋಪಿಯರಿಗೆ ಸಂತೋಷವನ್ನುಂಟು ಮಾಡುತ್ತಾ ಗೋಕುಲದಲ್ಲಿ ಗೆದ್ದನು. ಕುಮುದ ಪುಷ್ಪಗಳ ಸುಗಂಧವನ್ನು ಹೊತ್ತ ಗಾಳಿಯು ಮೆಲ್ಲ ಮೆಲ್ಲಗೆ ಬೀಸುತ್ತಿರಲಾಗಿ ಪೂರ್ಣಚಂದ್ರನ ಹದಿನಾರು ಕಲೆಗಳಿಂದಲೂ ಕೂಡಿದ ಬೆಳದಿಂಗಳಿನಿಂದ ಜಾಜ್ವಲ್ಯಮಾನವಾಗಿ ಕಾಣಿಸುತ್ತಿದ್ದ ಯಮುನಾ ನದಿಯ ಉಪವನದಲ್ಲಿ ಬಲರಾಮನು ಗೋಪಿಕಾ ಸ್ತ್ರೀಯರಿಂದ ಸೇವಿಸಲ್ಪಡುತ್ತಾ ವಿಹರಿಸುತ್ತಿದ್ದನು. ಆ ಸಮಯದಲ್ಲಿ ವರುಣನಿಂದ ಕಳುಹಿಸಲ್ಪಟ್ಟ ಅವನ ಪುತ್ರಿಯಾದ ವಾರುಣಿಯು ಮರದ ಪೊಟರೆಯಿಂದ ಹರಿದುಕೊಂಡು ಹೊರಬರುತ್ತಾ ಆ ಉಪವನವೆಲ್ಲವನ್ನು ತನ್ನ ಸುಗಂಧವಾದ ವಾಸನೆಯಿಂದ ಸುವಾಸಿತವನ್ನಾಗಿ ಮಾಡಿದಳು. ವಾಯುವಿನಿಂದ ತರಲ್ಪಟ್ಟ ಆ ಮಧುಧಾರೆಯ ವಾಸನೆಯನ್ನು ಬಲರಾಮನು ಆಘ್ರಾಣಿಸಿ ವಾರುಣಿ ಮಧುವು ಸುರಿಯುತ್ತಿದ್ದ ಸ್ಥಳಕ್ಕೆ ಹೋಗಿ ಗೋಪಿಕಾ ಸ್ತ್ರೀಯರೊಡನೆ ಯಥೇಚ್ಛವಾಗಿ ಅದನ್ನು ಪಾನ ಮಾಡಿದನು. ಆ ಸಮಯದಲ್ಲಿ ಗೋಪಿಕಾ ಸ್ತ್ರೀಯರು ಬಲರಾಮನ ಚರಿತ್ರೆಯನ್ನು ಕರ್ಣಾನಂದಕರವಾಗಿ ಗಾನ ಮಾಡುತ್ತಿದ್ದರು. ಮಧುಪಾನದಿಂದ ಮತ್ತನಾಗಿದ್ದ ಬಲರಾಮನು ಮದದಿಂದ ತಿರುಗಿಸಲ್ಪಟ್ಟ ಕಣ್ಣುಗಳುಳ್ಳವನಾಗಿ ಗೋಪಿಕಾ ಸ್ತ್ರೀಯರೊಡನೆ ಯಮುನಾ ನದಿಯ ಉಪವನದಲ್ಲಿ ಸಂಚರಿಸುತ್ತಿದ್ದನು. ಮತ್ತನಾಗಿದ್ದ ಆ ಬಲರಾಮನು ಪುಷ್ಪಮಾಲೆಯನ್ನು ಧರಿಸಿದ್ದನು. ಅವನ ಒಂದು ಕಿವಿಯಲ್ಲಿ ಮಾತ್ರವೇ ಕುಂಡಲವಿದ್ದಿತು. ವೈಜಯಂತಿ ಮಾಲೆಯಿಂದಲೂ ಆತನು ಭೂಷಿತನಾಗಿದ್ದನು. ಹಿಮದ ಹನಿಗಳಂತೆ ಕಾಣುತ್ತಿದ್ದ ಬೆವರಿನಿಂದ ವಿಭೂಷಿತನಾಗಿದ್ದ ಬಲರಾಮನು ಮಂದಹಾಸದಿಂದ ಕೂಡಿದ ಮುಖ ಕಮಲದಿಂದ ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದನು. ಆ ಸಮಯದಲ್ಲಿ ಸರ್ವೇಶ್ವರನಾದ ಬಲರಾಮನು ಯಮುನೆಯನ್ನು ಜಲಕ್ರೀಡೆಗಾಗಿ ಆಹ್ವಾನಿಸಿದನು. ಬಲರಾಮನು ಮಧುಪಾನದಿಂದ ಮತ್ತನಾಗಿರುವನೆಂದು ಭಾವಿಸಿ ಯಮುನಾ ದೇವಿಯು ಅವನ ಆಹ್ವಾನಕ್ಕೆ ಲಕ್ಷ್ಯವನ್ನೇ ಕೊಡಲಿಲ್ಲ. ತಾನು ಕರೆದರೂ ಬಾರದಿದ್ದ ಯಮುನೆಯ ಮೇಲೆ ಕೋಪಗೊಂಡು ಬಲರಾಮನು ಹಲಾಯುಧದ ತುದಿಯಿಂದ ಅವಳನ್ನು ಸೆಳೆದುಕೊಂಡನು. ಪಾಪೇ ತ್ವಂ ಮಾಮವಜ್ಞಾಯ ಯನ್ನಾಯಾಸಿ ಮಯಾಹುತ ನೇಷ್ಯೇ ತ್ವಾಂ ಲಾಂಗಲಾಗ್ರೇಣ ಶತಧಾ ಕಾಮಚಾರಿಣಿ. ಪಾಪಿಷ್ಠಳೆ, ನನ್ನಿಂದ ಜಲಕ್ರೀಡೆಗಾಗಿ ಆಹ್ವಾನಿಸಲ್ಪಟ್ಟರು ನನ್ನ ಆಹ್ವಾನಕ್ಕೆ ಲಕ್ಷ್ಯವನ್ನೇ ಕೊಡದೆ ನನ್ನ ಜೊತೆಯಲ್ಲಿ ಜಲಕ್ರೀಡೆಯಾಡಲು ಬರಲಿಲ್ಲ. ಸ್ವೇಚ್ಛಾಚಾರಿಣಿಯಾದ ನಿನ್ನನ್ನು ಈಗಲೇ ಈ ನನ್ನ ಹಲಾಯುಧದ ಅಗ್ರಭಾಗದಿಂದ ನುಚ್ಚು ನೂರಾಗಿ ಕತ್ತರಿಸಿ ಬಿಡುತ್ತೇನೆ.
ಪರೀಕ್ಷಿತ ಮಹಾರಾಜ, ಹೀಗೆ ಬಲರಾಮನಿಂದ ಭಯಗೊಳಿಸಲ್ಪಟ್ಟ ಯಮುನಾ ದೇವಿಯು ಭಯದಿಂದ ನಡುಗಿ ಹೋದಳು. ಬಲರಾಮನ ಕಾಲುಗಳಲ್ಲಿ ಬಿದ್ದು ದೈನ್ಯದಿಂದ ಹೇಳಿದಳು, ರಾಮ ರಾಮ ಮಹಾಬಾಹೋ ನಜಾನೆ ತವ ವಿಕ್ರಮಂ ಎಸ್ಐ ಯಸ್ಯೈಕಾಂಶೇನ ಯಸ್ಯೈಕಾಂಶೇನ ವಿಧೃತ ಜಗತಿ ಜಗತಃ ಪತೆ. ರಾಮ, ಬಲರಾಮ ಮಹಾಬಾಹುವೇ, ಜಗತ್ಪತಿಯೇ, ನಿಶ್ಚಯವಾಗಿಯೂ ಇದುವರೆಗೂ ನಿನ್ನ ಪರಾಕ್ರಮವೆಷ್ಟೆಂಬುದು ನನಗೆ ತಿಳಿದಿರಲಿಲ್ಲ. ಈಗ ನನಗೆ ಅದರ ಅರಿವಾಗಿದೆ. ನಿನ್ನ ಒಂದು ಅಂಶನಾಗಿರುವ ಶೇಷನು ಇಡೀ ಜಗತ್ತನ್ನೇ ಧರಿಸಿದ್ದಾನೆ ಎಂದ ಮೇಲೆ ಪೂರ್ಣಾಂಶದಾದ ನಿನ್ನ ಸಾಮರ್ಥ್ಯಕ್ಕೆ ಮಿತಿಯುಂಟೆ? ಅಪರಿಮಿತ ಪರಾಕ್ರಮನು ನೀನು. ಪರಂ ಭಾವಂ ಭಗವತೋ ಭಗವನ್ ಮಮಜ ಮಾಮಜಾನತಿ ಮೋಕ್ತುಮರ್ಹಸಿ ವಿಶ್ವಾತ್ಮನ್ ಪ್ರಪನ್ನಾಂ ಭಕ್ತವತ್ಸಲ. ಭಗವಂತ, ನೀನು ಶ್ರೇಷ್ಠವಾದ ಬಲೈಶ್ವರ್ಯಗಳಿಂದ ಸಂಪನ್ನನಾಗಿರುವೆ. ವಾಸ್ತವಿಕವಾದ ನಿನ್ನ ದಿವ್ಯ ಸ್ವರೂಪವನ್ನು ತಿಳಿಯದ ಕಾರಣ ನಾನು ಅಪರಾಧವನ್ನೆಸಗಿದೆನು. ಭಕ್ತವತ್ಸಲನೆ, ನಾನು ನಿನಗೆ ಶರಣಾಗತಳಾಗಿದ್ದೇನೆ. ವಿಶ್ವಾತ್ಮನೇ, ನನ್ನ ಅಪರಾಧವನ್ನು ಕ್ಷಮಿಸಿ ನನ್ನನ್ನು ಬಿಟ್ಟು ಬಿಡು. ಪರೀಕ್ಷಿತ ಮಹಾರಾಜ, ಹೀಗೆ ಯಾಚಿಸಿದ ಯಮುನಾದೇವಿಯನ್ನು ಭಗವಾನ್ ಬಲರಾಮನು ಬಿಟ್ಟು ಬಿಟ್ಟನು. ಸಲಗವು ಹೆಣ್ಣಾನೆಯೊಡನೆ ಸರೋವರದಲ್ಲಿ ಆಟವಾಡುವಂತೆ ಬಲರಾಮನು ಗೋಪಿಕಾಸ್ತ್ರೀಯರೊಡನೆ ಯಮುನಾ ನದಿಯ ತೀರ್ ನೀರಿನಲ್ಲಿ ಕ್ರೀಡಿಸಿದನು. ಹೀಗೆ ಯಥೇಚ್ಛವಾಗಿ ಬಹಳ ಹೊತ್ತಿನವರೆಗೂ ಜಲಕ್ರೀಡೆಯಾಡಿ ಬಲರಾಮನು ನೀರಿನಿಂದ ಹೊರಬಂದ ನಂತರ ವರುಣನಿಂದ ಕಳುಹಿಸಲ್ಪಟ್ಟ ಕಾಂತಿ ದೇವಿಯು ಅವನಿಗೆ ಉಡಲು ಮತ್ತು ಹೊದೆಯಲು ಎರಡು ನೀಲಾಂಬರಗಳನ್ನು, ತೊಟ್ಟುಕೊಳ್ಳಲು ಬಹುಮೂಲ್ಯವಾದ ಆಭರಣಗಳನ್ನು, ಧರಿಸಲು ಸುಂದರವಾದ ಚಿನ್ನದ ಹಾರವನ್ನು ಸಮರ್ಪಿಸಿದಳು. ಬಲರಾಮನು ಕಾಂತಿದೇವಿಯ ಕಾಂತಿದೇವಿಯು ಸಮರ್ಪಿಸಿದ ಎರಡು ನೀಲಾಂಬರಗಳನ್ನುಟ್ಟು ಸುವರ್ಣಮಯವಾದ ಹಾರಗಳನ್ನು ಕುತ್ತಿಗೆಯಲ್ಲಿ ಧರಿಸಿ ಅಂಗರಾಗವನ್ನು ಪೂಸಿಕೊಂಡು ಸಮಲಂಕೃತನಾಗಿ ಇಂದ್ರನ ಐರಾವತದಂತೆಯೇ ಪ್ರಕಾಶಿಸಿದನು. ಪರೀಕ್ಷಿತ ಮಹಾರಾಜ, ಅನಂತ ವೀರ್ಯನಾದ ಬಲರಾಮನ ವೀರ್ಯ ಪರಾಕ್ರಮವನ್ನು ಸೂಚಿಸುತ್ತಿದೆಯೋ ಎಂಬಂತೆ ಈಗಲೂ ಯಮುನಾ ನದಿಯು ನೇಗಿಲಿನಿಂದ ಸೆಳೆಯಲ್ಪಟ್ಟ ಮಾರ್ಗದಿಂದ ಕೂಡಿ ಹರಿಯುತ್ತಿದೆ. ಗೋಕುಲದ ಸ್ತ್ರೀಯರು ತಮ್ಮ ಹಾವಭಾವಗಳಿಂದಲೂ ಬೆಡಗು ಬಿನ್ನಾಣಗಳಿಂದಲೂ ಬಲರಾಮನ ಮನಸ್ಸನ್ನು ಸಂಪೂರ್ಣವಾಗಿ ಅಪಹರಿಸಿಬಿಟ್ಟಿದ್ದರು. ಅವನಿಗೆ ಹಲವಾರು ರಾತ್ರಿಗಳು ಕಳೆದು ಹೋದುದೇ ತಿಳಿಯಲಿಲ್ಲ. ಹಲವಾರು ರಾತ್ರಿಗಳನ್ನು ಒಂದೇ ರಾತ್ರಿಯು ಕಳೆಯಿತೆಂಬ ಭಾವನೆಯಿಂದ ಗೋಪಿಕಾಸ್ತ್ರೀಯರೊಡನೆ ಬಲರಾಮನು ವಿಹರಿಸುತ್ತಿದ್ದನೋ ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಅರವತ್ತ ಐದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.